ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ Guru Purnima ಬಗ್ಗೆ ನಾಲ್ಕು ಮಾತು ಹೇಳ್ತೀನಿ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗ್ರಿ. ಸ್ನೇಹಿತರೆ, ಇದೇ ದಿನಾಂಕ ಇಪ್ಪತ್ತೊಂದು ರವಿವಾರ ಒಂದು ಆಷಾಢ ಮಾಸದ Guru Purnima ಬರ್ತದೆ. ಅವತ್ತಿನ ಅವತ್ತಿನ ದಿವಸ ಕಡ್ಲಿಗಾರ ಹುಣ್ಣಿಮೆನೂ ಅಂತಾರೆ ಅದಕ್ಕೆ. ಅದು Guru Purnima. ಅವತ್ತಿನ ದಿವಸ ನಮ್ಮ ಈ ಗುರುಗಳ ಒಂದು ಹುಟ್ಟಿದ ದಿನ ಅಂಥೇಳಿ ಗುರುತು ಮಾಡಿದ್ದಾರೆ. ಎಲ್ಲ ಗುರುಗಳಿಗೂ ಇದೊಂದು ಸ ಹುಟ್ಟಿದ ದಿನ ಸಲುವಾಗಿ ಇದೊಂದು ದಿನವನ್ನು ಗುರುತು ಮಾಡಿದ್ದಾರೆ. ಈ ದಿನದಂದು ನಾವು ಗುರು ಏನ guru Purnima ಅನ್ನುವಂಥದ್ದನ್ನು ನಾವು ಗುರುತು ಮಾಡಿಕೊಂಡು ನಮ್ಮಲ್ಲಿ ಹಿಂದೂಗಳಾದ ಹಿಂದೂಗಳು, ಜೈನರು ಮತ್ತು ಬೌದ್ಧರು ಇದರಲ್ಲಿ ಅತಿ ಹೆಚ್ಚು ಈ ದಿನಗಳನ್ನು ಆಚರಿಸ್ತಾರೆ. ಈ Guru Purnima ಅನ್ನೋದು ಯಾಕಂತಂದ್ರೆ, ಮೊದಲು ನೋಡ್ರಿ, ನಮಗೆಲ್ಲದಕ್ಕೂ ಗುರುಗಳು ಬೇಕು. ಗುರು ಇದ್ದರೆ ನಮಗೆ ಒಂದು ಮುಕ್ತಿ ಸಿಗ್ತತಿ, ಅಜ್ಞಾನ ಜ್ಞಾನದ ಕಡೆ ಹೋಕ್ಕಿವು, ನಾವು ನಾವು ಒಂದು ಮೋಕ್ಷವನ್ನು ಪಡಿತೀವಿ, ಶಿವನನ್ನು ಕಾಣ್ತೀವಿ. ಅದಕ್ಕೆ ಗುರು ಬೇಕು. ಗುರು ಅಂದರೆ ಏನು, ಗುರು ಅನ್ನೋ ಶಬ್ದದ ಅರ್ಥ ಏನು ಅನ್ನೋದನ್ನು ಹೇಳ್ತೀನಿ. ಸಂಸ್ಕೃತದಲ್ಲಿ ಕೂಡ ಗುರು ಅಂತ ಹೇಳ್ತಾರೆ. ಅದಕ್ಕೆ ಗುರು ಅಂದ್ರೆ, ಗು ಅಂದ್ರೆ ಅಜ್ಞಾನ, ಅಂಧಕಾರ, ಕತ್ತಲೆ ಅಂತ ಅರ್ಥ ಆಕತಿ. ರು ಅಂದ್ರೆ ಇದನ್ನು ಹೋಗಲಾಡಿಸೋದು, ಇದನ್ನು ದೂರ ಮಾಡಿಸೋದು, ಅದನ್ನು ಬೆಳಕು ಅನ್ನುವಂಥದಕ್ಕೆ ಇದು ಗುರು ಅಂತ ಶಬ್ದದ ಅರ್ಥ ಆಕತಿ. ಗುರು ಅನ್ನೋದರಲ್ಲಿ ಅಜ್ಞಾ ಅಜ್ಞಾನ ಅಜ್ಞಾನ ಮತ್ತು ಕತ್ತಲೆಗಳಿಂದ ಜ್ಞಾನದ ದೀಪ, ಜ್ಞಾನದ ಕಡೆಗೆ ಒಯ್ಯುವವನೇ ಗುರು. ಯಾವ ಗುರು ನಮ್ಮನ್ನು ಅಜ್ಞಾನ ಕತ್ತಲೆಯಿಂದ ಒಂದು ಪರಮಾತ್ಮನ ಕಡೆಗೆ, ಒಂದು ಜ್ಞಾನದ ಕಡೆಗೆ, ಒಂದು ಬೆಳಕಿನ ಕಡೆಗೆ ಒಯ್ತಾನೋ ಅವನೇ ಗುರು ಅಂತ ಸಂಕ್ಷಿಪ್ತವಾಗಿ. ಅದಕ್ಕೆ ಗುರು ಎಲ್ಲ ಗುರು ಪೂರ್ಣಿಮಾಗಳಲ್ಲಿ ಈ ಈ ಹುಣ್ಣಿಮೆ ಆಷಾಢ ಮಾಸದಲ್ಲಿ ಬರುವಂಥ ಹುಣ್ಣಿಮೆಗೆ Guru Purnima ಅಂತ ಯಾಕಂದ್ರೆ, ಅವತ್ತು ದಿವಸ ವ್ಯಾಸಮುನಿಗಳು ಅವತ್ತಿನ ದಿವಸ ಜನ್ಮ ತಾಳಿದ ದಿನ ಏನು. ಅವತ್ತಿನ ದಿವಸ ಬೌದ್ಧರು ಮೊದಲು ಹಿತೋಪದೇಶ ಮಾಡಿದ್ದು ದಿನ. ಅದಕ್ಕೆ ಅದೇ ರೀತಿ ಮಹಾವೀರರು ಕೂಡ ಇಪ್ಪತ್ನಾಲ್ಕು ತೀರ್ಥಂಕರಲ್ಲಿ ಬರುವಂಥ ಮಹಾವೀರರು ಕೂಡ ಜೈನ ಧರ್ಮದಲ್ಲಿ ಮೊದಲು ಅವರು ಧರ್ಮಕ್ಕೆ ಏರಿದ್ದು ಮೊದಲನೇ ದಿನ. ಆದ್ದರಿಂದ ನಾವು ಈ ಸಾಕಷ್ಟು ಇದರಿಂದ ವಿಚಾರ ಮಾಡೋಕ್ಕಾಗಿ ನಮ್ಮ ಜಗತ್ತಿನಲ್ಲಿ ಗುರುಪೂರ್ಣಿಮವನ್ನು ಇದಕ್ಕೆ ವ್ಯಾಸ ಹುಣ್ಣಿಮೆ, ವ್ಯಾಸ ಪೂರ್ಣಿಮಾನು ಅಂತ ಕರೀತಾರೆ. ಅದಕ್ಕೆ ಈ ಗುರುಪೂರ್ಣಿಮಾಕ ವ್ಯಾಸ ಹುಣ್ಣಿಮೆನೂ ಅಂತಾರೆ, ಗುರುಪೂರ್ಣಿಮಾನು ಅಂತಾರೆ. ಅದಕ್ಕೆ ವ್ಯಾಸರ ಒಂದು ಇದೈತಿ. ಅದಕ್ಕೆ ಶಿವನು ಆರು ಇವ್ರಿಗೆ ಋಷಿಗಳಿಗೆ ಬೋಧನೆ ಮಾಡಿದಂಥ ದಿನ ಏನು ಇವು ನಾವು. ಆದ್ದರಿಂದ ನಾವು ಇದನ್ನು ನಾವು ಹೆಚ್ಚು ಗುರುಪೂರ್ಣಿಮವನ್ನು ನಾವೆಲ್ಲರೂ ಆಚರಿಸಬೇಕು. Guru Purnima ದಿವಸ ನಾವು ಒಂದು ಜ್ಞಾನವನ್ನು ಸಂಪಾದಿಸುತ್ತೇವೆ. ಅದಕ್ಕೆ ಒಂದು ಈ Guru Purnima ಭಾಳ ಅವಶ್ಯವಾಗೈತಿ. ಎಲ್ಲರೂ ನಾವು ಹಿಂದೂಗಳಾದ ಹಿಂದೂಗಳು, ಜೈನರು ಮತ್ತು ಬೌದ್ಧರು ಈ ರೀತಿ ಎಲ್ಲರೂ ನಾವು ಕೂಡ ಇದನ್ನು ಆಚರಣೆ ಮಾಡ್ತೀವಿ ರೀ. ಈಗ ನಾವು ನೋಡಿ ಪ್ರತಿಯೊಂದು ನಮ್ಮ ಮೂರ್ತಿ ಆಗ್ಬೇಕಂದ್ರೆ ಅಲ್ಲಿ ಒಂದು ಶಿಲೆಯನ್ನು ಕೆತ್ತಬೇಕಾದ್ರೆ ಶಿಲ್ಪಿ ಬೇಕು. ನಾವೊಂದು ಗುರಿ ಮುಟ್ಟಬೇಕಾದ್ರೆ ನಮ್ಗೆ ಒಂದು ಹಿಂದೆ ಗುರು ಬೇಕು. ಆ ಅದಕ್ಕೆ ನಾವು ಗುರು ಇಲ್ಲದ ಮಠ ಇಲ್ಲ, ಗುರು ಇಲ್ಲದ ನಾವು ಗುರುವಿನ ಸೇವೆ ಮಾಡಲಾರ್ದ ನಮಗೆ ಮೋಕ್ಷ ಸಿಗೋದಿಲ್ಲ. ನಾವು ಗುರುವಿನ ಸೇವೆ ಮಾಡಬೇಕು. ನಾವು ಈ ಸಂಸಾರ ಎಂಬ ಜಂಜಾಟದಿಂದ, ಕತ್ತಲದಿಂದ, ಈ ಅಜ್ಞಾನದಿಂದ ಸುಜ್ಞಾನದ ಕಡೆಗೆ, ಬೆಳಕಿನ ಕಡೆಗೆ ಹೋಗ್ಬೇಕಾದ್ರೆ ನಮ್ಗೆ ಗುರುಗಳು ಬೇಕು. ಅದಕ್ಕೆ ಮೊದಲು ತಾಯಿ ಗುರು, ಮೊದಲು ತಾಯಿ ಗುರು, ತಾಯಿ ಗುರು ಮೊದಲು ಪಾಠಶಾಲೆ ತಾಯಿ, ಮೊದಲು ಗುರು ತಾಯಿ. ಆದರೆ ಜ್ಞಾನದ ಬೆಳಕನ್ನು ನೀಡುವಂಥ ಗುರು ಇವ ಗುರು. ತಾಯಿ ಗುರು ಹೆಂಗದರು ಆಗ ಜನ್ಮದ ನಂತರ ಬೆಳವಣಿಗೆ ನಂತರ ಜಗತ್ತನ್ನು ತೋರಿಸುವಂಥ ಜ್ಞಾನವನ್ನು ಕೊಡುವಂಥ ಗುರು. ಇದಕ್ಕೆ ಗುರು ಭಾಳ ಮಹತ್ವದ. ಗುರು ಅನ್ನೋ ಶಬ್ದ, ಗುರುವಿನ ನೀವು ಜ್ಞಾನ ಮಾಡಬೇಕು, ಗುರುವಿನಲ್ಲಿ ನೀವು ನಯ ವಿನಯದಿಂದ ನಡಿಬೇಕು, ಶ್ರದ್ಧೆಯಿಂದ ನಡಿಬೇಕು. ಅದಕ್ಕೆ ಗುರುವಿನಿಂದ ನೀವು ಮೋಕ್ಷ ಪಡೆಯಲು ಸಾಧ್ಯ. ನೀವು ಗುರುವಿನಿಂದ ನೀವು ಇವತ್ತು ಈ ಸಂಸಾರ ಜಂಜಾಟದಿಂದ ಮುಕ್ತಿ ಪಡೆಯಲು ಸಾಧ್ಯ. ಅದಕ್ಕೆ ಗುರು ಅನ್ನುವಂಥ ಭಾಳ ಮಹತ್ವದ ರೀ. ನಾವು ಯಾವುದೇ ಕೆಲಸ ಮಾಡ್ಬೇಕಾ ಗುರುವನ್ನು ಗುರುಪಾದ. ಈಗ ನೋಡ್ರಿ, ಒಂದು ಸಲ ಗುರು ಮತ್ತು ದೇವರು ಇಬ್ಬರು ಬಂದು ನಿಂತಾಗ ನಾವು ಗುರುವಿಗೆ ಮೊದಲು ನಮಸ್ಕಾರ ಮಾಡಬೇಕು. ಗುರುವಿಗೆ ಮೊದಲು ನಮಸ್ಕಾರ ಮಾಡಬೇಕು, ಆನಂತರ ದೇವರು. ಯಾಕೆ ಮಾಡ್ಬೇಕಂದ್ರೆ ಗುರು ನಮ್ಮ ಮಾರ್ಗದರ್ಶಿ, ನಮ್ಮನ್ನು ಒಂದು ಇದಕ್ಕೆ ಒಯ್ತಾನೆ, ಅಜ್ಞಾನದಿಂದ ಬೆಳಕಿನ ಕಡೆ ಒಯ್ತಾನೆ. ಜ್ಞಾ ಅಜ್ಞಾನ ಇರುವಂಥದ್ದನ್ನು ನಮ್ಮನ್ನು ಹೋಗಲಾಡಿಸ್ತಾನೆ. ನಮ್ಮಲ್ಲಿ ಏನು ಕ ಒಂದು ಕಲಂಕದ ಕಲ ಕಲಸ ಕಲ್ಕಸದ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ನಮ್ಮಲ್ಲಿ ಇರುವಂಥದ್ದನ್ನು ಇವನು ಒಂದು ಬೆಳಕಿನ ಕಡೆಗೆ ಹೋದು ನಮ್ಮನ್ನು ಗುರಿ ಮುಟ್ಟಿಸ್ತಾನೆ. ನಾ ಅದಕ್ಕೆ ಮುಂದೆ ಗುರಿ ಬೇಕು, ಹಿಂದೆ ಗುರು ಬೇಕು. ಇವೆರಡು ಗುರಿ ಮತ್ತು ಗುರು ಎರಡು ಕೂಡಿದ್ರೆ ನಾವು ಯಶಸ್ವಿಯನ್ನು ಸಾಧಿಸ್ತೀವಿ. ಅದಕ್ಕೆ ಗುರು ಭಾಳ ಮಹತ್ವ ಐತಿ. ಅದಕ್ಕೆ ನಾವೇನೈತಿ Guru Purnima ದಿವಸ ಈ ರೀತಿಯಾಗಿ ನಾವು ಗುರುಗಳ ಬಗ್ಗೆ ಭಾಳ ಒಂದಿಷ್ಟಾದರೂ ನಾವು ಪೂಜೆ ಪುನಸ್ಕಾರ ಮಾಡಬೇಕು, ಜ್ಞಾನವನ್ನು ಇದು ಮಾಡಬೇಕು. ಅದಕ್ಕೇನೈತಿ Guru Purnima ಅನ್ನೋದು ಬಹಳ ಮಹತ್ವದ. ಅದು ಆ ಪ್ರತಿ ವರ್ಷ ಆಷಾಢ ಮಾಸದಲ್ಲೇ ಬರ್ತದೆ. ಆಷಾಢ ಮಾಸದ ದಿವಸ ಇವತ್ತು ವ್ಯಾಸ ಮುನಿಗಳು ಹುಟ್ಟಿದ ದಿನ. ಅವತ್ತಿನ ದಿವಸ ವ್ಯಾಸರು ಮಾಡಿದ ಒಂದು ಅವರೇ ವ್ಯಾಸರ ಗುರುವಿನಿಂದ ಇದು Guru Purnima ಚಾಲು ಆಗೈತಿ. ಯಾ ಆವತ್ತಿನ ದಿವಸ ಒಂದು ದಿವಸ ಎಲ್ಲ ಗುರುಗಳ ಪೂಜೆ ಮಾಡೋ ಸಲುವಾಗಿ ಇವತ್ತು ನಾವು ಆ Guru Purnima ಅನ್ನೋದಂಥ ಆಷಾಢ ಮಾಸದಲ್ಲಿ ಬ ಬರ್ತದೆ. ಅದಕ್ಕೆ ನಾವು ಅದನ್ನು ಏನು ಮಾಡೀವು, Guru Purnima ಅಂತ ಆಚರಣೆ ಮಾಡಕತ್ತೀವಿ. ಅವತ್ತಿನ ದಿವಸ ನಾವೆಲ್ಲರೂ ನಮಗೆ ವಿದ್ಯೆ ಕೊಟ್ಟ ಗುರು, ಆ ವಿದ್ಯೆ ಕೊಟ್ಟ ಗುರು, ಮತ್ತು ಮತ್ತು ನಮಗೆ ಇನ್ನೂ ಕೆಲವು ತೊಂದರೆಗಳು ಬಂದಾಗ ನಮಗೆ ಮಾರ್ಗದರ್ಶನ ಕೊಟ್ಟ ಗುರು ಅಂತ ನಾನಾ ಥರ ಗುರುಗಳು ಬರ್ತಾರೆ. ನಮಗೆ ಯಾವುದಕ್ಕೂ ಸಹ ನಮ್ಮನ್ನು ನಮ್ಮಲ್ಲಿ ಗುರು ಸಿಗಬೇಕಾದ್ರೆ ನಾವು ಪರಮಾತ್ಮನಲ್ಲಿ ಭಕ್ತಿ ಮಾಡಬೇಕು. ಅಂದಾಗ ಆ ಪರಮಾತ್ಮನಲ್ಲಿ ಭಕ್ತಿ ಮಾಡೋದು ನಮಗೆ ಯೋಗ್ಯವಾದ ನಮಗೆ ಗುರುಗಳು ಸಿಕ್ಕೇ ಸಿಗ್ತಾರೆ. ಜ್ಞಾನದಿಂದ ನಾವು ಮುಂದಾಗಬೇಕು. ಜ್ಞಾನ ಬಂದಾಗ ನಮಗೆ ಎಲ್ಲವೂ ನಮ್ಮ ಸಂಸಾರದಲ್ಲಿರುವಂಥ ತೊಂದರೆಗಳು ಎಲ್ಲವೂ ದೂರ ಆಕ್ಕವ. ಅದಕ್ಕೆ ಗುರು ಮಹತ್ವ, ಗುರು ಭಾಳ ಮ ನಮ್ಗೆ ಮಹತ್ವದ. ಗುರುಗಳ ಜ್ಞಾನ ಮಾಡಬೇಕು. ಮುಂಜಾನೆ ಎದ್ದ ತಕ್ಷಣ ಗುರುವಿನ ಸ್ತೋತ್ರ ಮಾಡಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರನ ಅಂತ ಒಂದು ಸ್ತೋತ್ರವನ್ನು ಅನ್ಬೇಕು. ಆ ರೀತಿ ಮಾಡಿ ನಾವು ಪ್ರತಿನಿತ್ಯವೂ ಗುರುಪೂಜೆ ಮಾಡಬೇಕು. ಗುರುಪೂಜೆ ಮಾಡಲಾರ್ದು ಅಷ್ಟೇ ಅಲ್ಲ, ಗುರುವಿನಲ್ಲಿ ಶ್ರದ್ಧೆಯೂ ಬೇಕು ನಮಗೆ. ಗುರುಗಳು ನಿಮ್ಮಿಂದ ಏನು ಬಯಸೋದಿಲ್ಲ. ಗುರುಗಳು ಏನು ಬಯಸ್ತಾರೆ? ನಿಮ್ಮ ಶ್ರದ್ಧೆ, ನಿಷ್ಠೆ, ನಿಮ್ಮ ನಡೆ ನುಡಿ, ನೀವು ಯಾವ ರೀತಿಯಾಗಿ ನಾವು ಗುರುಗಳು ಗುರು ಸೇವೆ ಮಾಡ್ತೀರಿ ಅದನ್ನು ವಿಚಾರ ಮಾಡ್ತಾರೆ. ಆದಷ್ಟತ್ತ ಎಲ್ಲ ಗುರುಗಳು ಶಿಷ್ಯನನ್ನು ಮುಂದೆ ತರಕ, ಬೆಳವಣಿಗೆ ಮಾಡೋಕೆ ಗುರುಗಳು ಆಶೀರ್ವಾದ ಮಾಡ್ತಿರ್ತಾರೆ. ಆದ್ದರಿಂದ ಗುರುಗಳು ಭಾಳ ಮಹತ್ವ. ಅದಕ್ಕೆ ಗುರು ಇಲ್ಲದೆ ಯಾವುದನ್ನು ಸಾಧ್ಯ ಮಾಡೋಕ್ಕೆ ತಯಾರಿಲ್ಲ. ನಾವು ತಾಯಿ ಮ ತಾಯಿ ತಾಯಿ ಗುರು ಆದರೆ ಅದೇ ರೀತಿ ಗುರು ಹಿರಿಯರು ಕೂಡ, ಗುರು ಮತ್ತು ಹಿರಿಯರು ಕೂಡ ಶಿಕ್ಷಣ ಕೊಟ್ಟ ವಿದ್ಯೆ ಕೊಟ್ಟವರು ಅವರು ಕೂಡ. ಆಮೇಲೆ ನಮ್ಮಲ್ಲಿ ಮನೆಯಲ್ಲಿ ಹಿರಿಯರು ಇರ್ತಾರಲ್ಲ, ತಂದೆ ತಾಯಿ ಅಣ್ಣ ತ ಅಣ್ಣ ಅಕ್ಕ ಇವರೆಲ್ಲರೂ ನಮಗಿಂತಲೂ ದೊಡ್ಡವರು ಇರುವವರೆಲ್ಲರೂ ಒಂದು ಗುರುಸ್ಥಾನದಲ್ಲಿರ್ತಾರೆ. ಅವ್ರಿಗೆ ನಾವು ಏನು ಮಾಡಬೇಕು? ಮ ನಾವು ನಯವಿನಯದಿಂದ ಭಕ್ತಿಯಿಂದ ನಡ್ಕೋಬೇಕು. ಅವ್ರಿಗೆ ನಾವು ಎಷ್ಟು ನಾವು ಅವರಲ್ಲಿ ಶ್ರದ್ಧೆಯಿಂದ ನಡ್ಕೋತೀವೋ ಅಷ್ಟು ನಮಗೆ ದೇವರು ಒಳ್ಳೇದು ಮಾಡ್ತಾನೆ. ನಮ್ಮನ್ನು ನಮ್ಮಲ್ಲಿರುವಂಥ ಅಜ್ಞಾನ ಮತ್ತು ಕತ್ತಲೆ ಅನ್ನೋದನ್ನು ಹೋಗಲಾಡಿಸಿ ನಮ್ಮನ್ನು ಒಂದು ಜ್ಞಾನದ ಬ ಕಡೆಗೆ ಒಯ್ತಾನೆ. ಅದಕ್ಕೆ ಈ ಭಾಳ ಇದರಿಂದ ಹೇಳುವುದಂದ್ರೆ Guru Purnima ಭಾಳ ಮಹತ್ವದ ದಿವಸ. ಎಲ್ಲರೂ ಇದನ್ನು ಶ್ರದ್ಧೆಯಿಂದ ಗುರು ಗುರುಗಳ ಅವತ್ತಿನ ದಿವಸ ಎಷ್ಟಾದರೂ ನಿಮಗೆ ಯಾರೇ ಇದ್ದರೂ ನಿಮಗೊಬ್ಬ ಗುರು ಬೇಕೇ ಬೇಕು. ಗುರು ಇರ್ಲಾರ್ದ ಸಾಧ್ಯ ಇಲ್ಲ. ನೀವು ಎಲ್ಲಿ ಹೋಗ್ಬೇಕಾದ್ರೆ ಒಂದು ಗುರು ಬೇಕು. ನೀವು ಈಗ ಬಸ್ ಹತ್ತಿ ಹೋಗ್ತೀರಂದ್ರೆ ಬಸ್ ಅನ್ನುವಂಥ ಒಂದು ನಿಮ್ಗೆ ಸಾಧನೆ ಐತಿಲ್ಲ. ಆ ರೀತಿ ನಮ್ಮ ಸಾಧನೆ ಆಗ್ಬೇಕಾದ್ರೆ ಒಂದು ಊರಿಗೆ ಹೋಗ್ಬೇಕಾದ್ರೆ ನಮಗೊಂದು ದಾರಿ ಬೇಕಲ್ಲ ಅಲ್ಲಿ. ಆ ರೀತಿಯಾಗಿ ನಮಗೊಂದು ಗುರು ಬೇಕು. ಯಾವುದೇ ಒಂದು ಮಾರ್ಗದಲ್ಲಿ ನಾವು ಹೋಗ್ಬೇಕಂದ್ರೆ ನಮ್ಮ ಗುರು ಇರಲಾರ್ದ ಸಾಧ್ಯ ಇಲ್ಲ. ಗುರು ಬೇಕೇ ಬೇಕು. ಗುರುವಿನಿಂದ ಮಹತ್ವದ ಗುರುವಿಗೆ ನೀವು ಭಾಳ ಮಾನ್ಯತೆ ಕೊಡಬೇಕು. ಗುರುವಿಂದ ಯಾವುದನ್ನು ಆಗಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನನಗೆ ತಿಳಿದಷ್ಟು Guru Purnima ಬಗ್ಗೆ ನಾಲ್ಕು ಮಾತುಗಳು ಹೇಳಿ. ನಾ ಏನಂತ ಪಂಡಿತಲ್ಲ, ನಾನು ನಾನು ಸಾಧಾರಣ ಮನುಷ್ಯ. ಆದ್ದರಿಂದ Guru Purnima ಅನ್ನುವುದಂಥದನ್ನು ಈ ಬರುವಂಥ ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ರವಿವಾರದ Guru Purnima ಐತಿ. ಎಲ್ಲರೂ ಅವತ್ತಿನ ದಿವಸ ಏನು ರೀ ಮ ಇದು ಪ ಗುರು ಪ ಗುರುಗಳ ದ ಒಂದು ಪೂಜೆ ಪುನಸ್ಕಾರ ಮಾಡಿರಿ. ಮತ್ತು ಅವತ್ತಿನ ದಿವಸ ಮಠ ಮತ್ತು ಮಂದಿರ ದೇವರ ದೇವಸ್ಥಾನಗಳಲ್ಲಿ ಭಜನೆ, ಕೀರ್ತನ ಅಂತ ಪ್ರವಚನ, ಪೂಜೆ ಪುನಸ್ಕಾರ ಎಲ್ಲವೂ ನಡೀತಾವೆ. ಆದ್ದರಿಂದ ನಾನು ಇವತ್ತಿನ ದಿವಸ ಗುರು ಅನ್ನೋದ್ರ ಬಗ್ಗೆ, Guru Purnima ಅನ್ನೋ ಬಗ್ಗೆ ನನಗೆ ತಿಳಿದಷ್ಟು ನಾಲ್ಕು ಮಾತುಗಳೇನಿ. ಏನೋ ತೊಂದರೆ ಆ ಹೇಳೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿದ್ರು ಕೂಡ ತಾವು ಅದನ್ನು ಸಹಕರಿಸ್ಕೋಬೇಕು ಅಂತ ತಿಳ್ಕೊಂಡು ಇವತ್ತಿನ ದಿವಸ ಮಾ ಈ ಕೊನೆಗಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸ್ಮರಿಸುತ್ತಾ ಅವರ ಇಂದ ಇವ <clears throat> ಮಾಡೋ ಸ್ಮರಣೆ ಮಾಡುತ್ತಾ ಇವತ್ತಿನ ದಿವಸ Guru Purnima ಬಗ್ಗೆ ನಾಲ್ಕು ಮಾತು ಹೇಳಿ ಇಲ್ಲಿಗೆ ಮುಗಿಸುತ್ತೇನೆ. ಧನ್ಯವಾದಗಳು.